ಪಂಚಾಯತಿ ಮೇಲೆ ಅವರ ಹಕ್ಕುಗಳಿಗೋಸ್ಕರ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ರು.
ಏ ಬರ ಕಾಯ್ತೀಯಾರ ಕಣೆ ನಾನು ಇಲ್ಲಿ.
ಆದ್ರೆ ಆ ವಿಚಾರವಾಗಿ ಏನಂದ್ರೆ ಬೇರೆ ಬೇರೆ ವಿಚಾರವಾಗಿದ್ದ ಒಂದು ಬೇರೆ ಬೇರೆ ವಿಚಾರದ ಬಗ್ಗೆ ಮಾತಾಡಿ ಇಲ್ಲಿ ಒಂದು ಸ್ವಲ್ಪ ಮಾತಾಡಿದ್ದು ಉಂಟು, ಮಾತುಕತೆ ನಡೆದಿದ್ದು ಉಂಟು.
ಬೇಗ ಬಾ ಇಲ್ಲಿ, ಮಲ್ಲಿಕಾರ್ಜುನ್ ಕರಿತೀಯಾರ ಬಾ.
ನಾವು ಇವತ್ತು ಹೆಣ್ಣು ಮಕ್ಳುಗಳು ಏನಕ್ಕೆ ಇವತ್ತು ಬಂದಿದ್ದೀವಿ ಅಂತಂದ್ರೆ, ಹುಳಿಯಾರು ಸ್ವಚ್ಛತೆ, ಹುಳಿಯಾರಿನ ಒಂದು ಅಭಿವೃದ್ಧಿಗಾಗಿ, ಹುಳಿಯಾರು ಒಂದು ಸ್ವಲ್ಪ ನಾಗರಿಕವಾಗಿ ಮತ್ತು ಹುಳಿಯಾರು ಪಟ್ಟಣ ಪಂಚಾಯತ್ ಆಗಿ 7 ವರ್ಷ ಆಗಿದ್ರು ಕೂಡ ಹುಳಿಯಾರಿನ ಕಸ ಎಲ್ಲಿ ಅಂದ್ರಲ್ಲಿ ಕಸ ಬಿದ್ದೇ ಇದೆ. ಯಾಕೆಂದ್ರೆ ನಾವು ಈ ಕಸದ ವಿಚಾರವಾಗಿ ಸುಮಾರು ಸರಿ ನಾವು ಕೂಡ ಬಂದು ನಮ್ಮ ಸಂಘದ ಪರವಾಗಿರ್ಬೋದು ಮತ್ತೆ ನಮ್ಮ ಟ್ರಸ್ಟಿನ ಪರವಾಗಿ ಬಂದು ನಾವು ಎಷ್ಟೋ ಸರಿ ನಾವು ಪಟ್ಟಣ ಪಂಚಾಯತಿಗೆ ನಾವು ಅರ್ಜಿ ಕೊಟ್ಟಿದ್ದೀವಿ. ಇದು ವಿಚಾರವಾಗಿ ಯಾವುದೇ ಕಾರಣಕ್ಕೂ ಏನ್ ಹೇಳ್ತಾರೆ, ಲಾರಿ ಇಲ್ಲ, ಮತ್ತೆ ಕೆಲಸ ಮಾಡೋರಿಲ್ಲ, ಇದಿಲ್ಲ. ಮತ್ತೆ ಇವತ್ತು ಇವರು KRS ಪಕ್ಷದವರು ನಮ್ಮ ಮಲ್ಲಿಕಣ್ಣವ್ರು ಹೇಳಿದ ಪ್ರಕಾರ ಇಷ್ಟೊಂದೆಲ್ಲ ಸರ್ಕಾರದಿಂದ ಇಷ್ಟೊಂದು ಅನುದಾನಗಳು ಮತ್ತೆ ಅದ್ರ ಸರ್ಕಾರದಿಂದ ಇಷ್ಟೊಂದೆಲ್ಲ ಬರ್ತಾ ಇದ್ರು ಕೂಡ ಯಾಕೆ ಮಾಡ್ತಾ ಇಲ್ಲ ಅನ್ನೋದನ್ನ ಇವತ್ತು ನಮಗೆ ಹೆಣ್ಮಕ್ಳು ಪ್ರಶ್ನೆಗಳು ಇಲ್ಲೇ ಕೇಳ್ತಾ ಇದ್ದಾರೆ. ಯಾಕೆ ನಮ್ಮ ಹೆಣ್ಮಕ್ಳು ಬಂದು ಕೇಳಲ್ಲ? ಕೇಳೋವರ್ಗುನು ಇವೆಲ್ಲ ವಿಚಾರಗಳು ಗೊತ್ತಾಗಲ್ಲ. ನಾವ್ ಅದಕ್ಕೆ ನಮ್ಮ ಹೆಣ್ಮಕ್ಳುಗಳು ಅಲ್ಲಲ್ಲೇ ಹೇಳ್ತಾ ಇರ್ತಾರೆ, ಏನು ಅಕ್ಕ ಇಲ್ಲಿ ಕಸ ಇಲ್ಲೇ ಬಿದ್ದಿದೆ, ತಗೊಂಡೋಗ್ ಬರಲ್ಲ, ನೀರ್ ನೋಡಿದ್ರೆ ನೀರ್ ಇಲ್ಲೇ ಹರಿದೋಗ್ತಾ ಇದೆ, ಇದು ನೋಡಿದ್ರೆ ಇದನ್ ಮಾಡಿ, ಬರೀ ಇದು ನಮ್ಮ ಮನೆಗಳ ಹತ್ರ ಕುತ್ಕೊಂಡು ಅಡಿಗೆ ಮಾಡ್ತಾ ಅಲ್ಲೆಲ್ಲ ಕುತ್ಕೊಂಡು ಮಾತಾಡ್ತಾರೆ. ಅದಕ್ಕೆ ಎಲ್ಲ ನಮ್ಮ ಹೆಣ್ಮಕ್ಳು ಹುಳಿಯಾರಿನ ಎಲ್ಲ ಸಭಿಕರಾಗಿರ್ಬೋದು, ಎಲ್ಲ ಹೆಣ್ಮಕ್ಳುಗಳು ಬಂದು ಇಂಥ ಜಾಗಗಳಲ್ಲಿ ಇಂಥ ಒಂದು ಸ್ಟ್ರೈಕ್ ನಡೆಯಂತ ಜಾಗದಲ್ಲಿ ತಿಳ್ಕೊಂಡು ಪಟ್ಟಣ ಪಂಚಾಯತಿ ಇಲ್ಲಿ ಏನು ನಮಗೆ ಸಿಗಬೇಕು ಅದನ್ನ ನಾವು ಪಡ್ಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಎಲ್ಲ ನಮ್ಮ ಹೆಣ್ಮಕ್ಳು ಬಂದು ಈ ಕಸದ ವಿಚಾರವಾಗಿ ನಾವು ಬಂದಿದೀವಿ. ಖಂಡಿತ ಈ ಕಸದ ಇವತ್ತೇನಾದ್ರೂ ಅಲ್ಲಿ ಜಾಗ ನೋಡಿದೀವಿ, ಇಲ್ಲಿ ಜಾಗ ನೋಡಿದೀವಿ ಅಂತ ಇವಾಗ ಹೇಳ್ತಾ ಇದ್ದಾರೆ. ಇದು ಎಷ್ಟು ದಿವಸದಿಂದ, ಇದು ಸುಮಾರು ನಾವು ಒಂದು ವರ್ಷದಿಂದ ಹೆಚ್ಚಾಗಿ ನಾವು ಕೇಳ್ತಾನೆ ಇದೀವಿ. ಒಂದು ವರ್ಷದಿಂದ ಜಾಗ ಸಿಗದೆ ಇರೋದು ಈಗ ಒಂದು ವಾರದೊಳಗೆ ಹೆಂಗ್ ಜಾಗ ಸಿಗುತ್ತೆ? ಆಯ್ತು, ಜಾಗ ಸಿಗೋದಾದ್ರೆ ಇವತ್ತೇ ನಮಗೆ ತೋರಿಸ್ಲಿ. ಇವ್ರು ಕೂಡ ನಮ್ಮ ರೈತರ ಸಂಘರು ಕೂಡ ಇವತ್ತೇ ಕೂಡ ಅವ್ರು ತಗೊಂತಾರೆ, ನಮಗೆ ಜಾಗ ತೋರಿಸ್ಬೇಕು. ಇದನ್ನ ಹೆಣ್ಮಕ್ಳು ನಾವೆಲ್ಲ ಈ ದಿನ ಬಂದು ಕೇಳ್ತಾ ಇದೀವಿ. ಕಸದ ವಿಚಾರ ಬಂದಿದೆ, ಆದಷ್ಟು ಬೇಗ ಆಗದೆ ಇದ್ರೆ ನಾವು ಕೂಡ ರೈತರ ಸಂಘದವ್ರು ಸೇರಿ ನಾವು ಈ ಹೋರಾಟಕ್ಕೆ ಬೀದಿಗಿಳಿತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.